ಈಗ ನೀವು ಇಲ್ಲ.
ಹಾಗಾದ್ರೆ ಗವರ್ನರ್ ಹೆಸರನ್ನೇ ಹೇಳ್ಬಾರ್ದ?
ಗವರ್ನರ್ ಹೆಸರು ಹೇಳಿ, ಅವ್ರು ಬಂದ ಓದೇ ಇಲ್ಲ, ತಪ್ಪು.
ಗವರ್ನರು ಅಲ್ಲ, ಗವರ್ನರ್ ಅಧಿಕಾರ ನಾವು
ಅಭಿನಂದನೆ ಯಾಕೆ?
ಕಾನ್ಸ್ಟಿಟ್ಯೂಷನ್ ಅಲ್ಲಿ ಏನಿದೆ?
ನೋಡಿ.
ಈಗ
ಅಲ್ಲ, ನಾವು ಕೇಳ್ತಿರೋದೇನ್ ಗೊತ್ತಾ ಮುಖ್ಯಮಂತ್ರಿಗಳೇ?
163 ಅವ್ರು ಹೇಳಿದ್ರು, ಮೊನ್ನೆ ಹೇಳಿದ್ರು ಅದನ್ನ. 176 ಕೂಡ ಹೇಳಿದ್ರು. ಅದನ್ನೇ ಹೇಳ್ತಾ ಇದ್ದಾರೆ.
ಹೌದು,
ಅದಕ್ಕೆ ಇರ್ತಕ್ಕಂಥ ಕೇಸ್ಗಳೇನು?
ಈಗ ತಗೊಂಡಿರೋ ಎಜೆಂಡಾ ಏನು?
ಏ, ಕೇಳ್ರಿ, 163 ಇಂಟರ್ಪ್ರಿಟ್ ಮಾಡ್ತಾರೆ.
ಇಲ್ಲ ಸರ್, ಈಗಿರೋ ಎಜೆಂಡಾ ಅಲ್ಲ ಸರ್,
176 ಮಾಡ್ತಾರೆ.
ಅಜೆಂಡಾ ಏನಿದೆ?
ಬೇಕಿದ್ರೆ
ಅದನ್ನು ಹೇಳ್ಬೇಡಿ ಅಂತಂದ್ರೆ ಹೆಂಗೆ?
ಅಜೆಂಡಾ ಏನಿದೆ ಓದ್ಬಿಡಿ ಒಂದ್ಸರಿ.
ಅದೇ ನಾನು ಓದಿದ್ದೀನಪ್ಪ, ನಾನು ಓದಿದ್ದೀನಿ.
ಕಳ್ಸಿರೋದು ಏನಿದೆ? ಏ, ಓದಿಲ್ಲ ಸರ್ ನೀವು.
ನಾ ಎಲ್ಲ ಓದ್ಕರೆ
ಏ, ಇವಾಗ ಬಂದ್ಬಿಟ್ಟಿದ್ದೀರಾ, ಅದಕ್ಕೆ ಹೇಳ್ತಾ ಇದ್ದೀರಾ. ಅಜೆಂಡಾ ಓದಿ.
ನೀವು ಮಹಾತ್ಮ ಗಾಂಧಿನೇ ತೆಗೆದಾಕ್ಬಿಟ್ಟು ಹೆಸರನ್ನ ಮಹಾತ್ಮ ಗಾಂಧಿ ಹತ್ರ ಕೂತಿದ್ದೀರಲ್ಲ ಹೋಗಿ.
ಎಲ್ಲಿಂದ ಎಲ್ಲಿಗೆ ಸಂಬಂಧ ಸರ್?
ಎಲ್ಲಿಂದ ಎಲ್ಲಿಗೆ
ಮಹಾತ್ಮ ಗಾಂಧಿ ಹೆಸರಲ್ಲಿ ಎಣ್ಣೆ ಎಲ್ಲ ಸರಬರಾಜು ಮಾಡ್ತಾ ಇದ್ದೀರಲ್ಲ ನೀವು.
ಮಹಾತ್ಮ ಗಾಂಧಿ
ಲಿಕ್ಕರ್ ಶಾಪ್ ಓಪನ್ ಮಾಡ್ತಾ ಇದ್ದೀರಲ್ಲ ಎಲ್ಲ ಕಡೆ.
ಮನ್ರೇಗಾನೇ ಹಾಳು ಮಾಡಿ ರದ್ದು ಮಾಡಿ
ಮಹಾತ್ಮ ಗಾಂಧೀಜಿ ಹೆಸರು
ಕಾಂಗ್ರೆಸ್ ಪಕ್ಷನೇ ಬೇಡ ಅಂತ ಹೇಳಿದ್ರು.
ಈಗ ಮಹಾತ್ಮ ಗಾಂಧಿಯ ಪ್ರತಿಮೆ ಹತ್ರ ಹೋಗಿ ಕೂತಿದ್ದಾರೆ.
ಕಾಂಗ್ರೆಸ್
ಇವ್ರಿಗೆ ಯಾವ ನೈತಿಕತೆ ಇದೆ?
ಮಹಾತ್ಮ ಗಾಂಧಿ
ಯಾವ ನೈತಿಕತೆ ಇದೆ ಇವ್ರಿಗೆ?
ಕಾಂಗ್ರೆಸ್
ಯಾವ ವಿವೇಕ
ಕಾಂಗ್ರೆಸ್
ನೈತಿಕತೆ ಇದೆ ನಿಮ್ಗೆ? ಯಾವ ಪ್ರಾಮಾಣಿಕತೆ ಇದೆ ನಿಮ್ಗೆ?
ಅಲ್ಲ, ಮಹಾತ್ಮ ಗಾಂಧಿ ಡೀಸೆಲ್
ಮಾತಾಡ್ಲಿ, ಮಾತಾಡ್ಲಿ, ಅವ್ರು ಮಾತಾಡ್ಲಿ.
ಯಾಕೆ ಮಾಡಲಿಲ್ಲ ನೀವು?
ಪೊನ್ನಣ್ಣವ್ರೆ, ನಾನು ಹೇಳ್ತೇನೆ.
ಸಭಾಧ್ಯಕ್ಷರೇ, ಅಲ್ಲ, ಚರ್ಚೆ ಮಾಡ್ಬೇಕಾದ್ರೆ ರಾಜ್ಯಪಾಲರ ಅಧಿಕಾರದ ಬಗ್ಗೆ ಚರ್ಚೆ ಮಾಡ್ಲಿ.
ಅಶ್ವಥ್ ನಾರಾಯಣ್.
ರಾಜ್ಯಪಾಲರ ಪ್ರಿವಿಲೇಜ್, ಅವರ ಅಧಿಕಾರ, ಸಂವಿಧಾನ ನಾವು ಮಾತಾಡಕ್ ಅದನ್ನೇ ಕೇಳಿದೀವಿ.
ನೀವು ಮಾತಾಡುವಾಗ ಹೇಳಿ.
ಈಗ ನಾವು ಕೇಳ್ತಿರೋದೇನು?
163 163 ಇಂಟರ್ಪ್ರಿಟ್ ಮಾಡಿ.
ರಾಜ್ಯಪಾಲರ ಬಗ್ಗೆ ರಾಜ್ಯಪಾಲರ ಭಾಷಣದ ಬಗ್ಗೆ ಮಾತಾಡೋದ?
163 ಕ್ಲಾಸ್ 1 ಇಂಟರ್ಪ್ರಿಟ್ ಮಾಡಿ.
ನಾವು ಕೇಳ್ತಿರೋದು
ಆರ್ಟಿಕಲ್ 176 ಇಂಟರ್ಪ್ರಿಟ್ ಮಾಡಿ.
ನಾವು ಕೇಳ್ತಿರೋದು ಅದೇ, ಸನ್ಮಾನ್ಯ ಮುಖ್ಯಮಂತ್ರಿಗಳೇ.
ಬೇಡ ಅಂತ ಹೇಳಲ್ಲ.
ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ನಾವು ಕೇಳ್ತಿರೋದು ಅದೇ, ರಾಜ್ಯಪಾಲರ ಭಾಷಣ ಬಗ್ಗೆ ಮಾತಾಡೋದಾ?
ರಾಜ್ಯಪಾಲರ ಬಗ್ಗೆ ವ್ಯಕ್ತಿಗತವಾಗಿ ಮಾತಾಡ್ತಾ ಇಲ್ಲ.
ಆಯ್ತು.
ಅವರು ಸೂಚಿಸೋದು ರಾಜ್ಯಪಾಲರ ಭಾಷಣ ಬಗ್ಗೆನಾ ಅಥವಾ ಅವ್ರ ಅಧಿಕಾರದ ಬಗ್ಗೆನಾ ಅಥವಾ ರಾಜ್ಯಪಾಲರ ಬಗ್ಗೆನಾ?
ಅವ್ರು ಮಾತಾಡುವಾಗ ಯಾಕೆ ನೀವು ಇಂಟರ್ಫಿಯರ್ ಆಗ್ತೀರಿ?
ಆಯ್ತು, ಈಗ ನೀವ್ ಯಾರ ಬಗ್ಗೆ ಚರ್ಚೆ
ಅವ್ರು ಹೇಳ್ತಾರೆ, ಅವ್ರು ಹೇಳ್ಬೇಕು.
ನೀವ್ ಯಾರ ಬಗ್ಗೆ ಮಾತಾಡ್ತಿರೋದು?
ನೀವ್ ಹೇಳ್ಬೇಕು, ಅವ್ರು ಹೇಳ್ಬೇಕು.
ಆಯ್ತು, ಹೇಳ್ತೇನೆ ನಾನು.
ಕೂತ್ಕೊಳ್ತೇನೆ ಇದೀವಿ. ನಾವು ಕೂತ್ಕೊಳ್ಳೋದು ಅವ್ರು ಹಾಗೆ ಮಾತಾಡ್ಲಿಕ್ಕೆ
ಆಯ್ತು, ಅವ್ರು ಈಗ ಚಾನ್ಸ್ ಮಾತಾಡಿ, ಚಾನ್ಸ್ ಮಾತಾಡ್ತಾರೆ.
ನೀವ್ ಹೇಳುವಾಗ ಕೂತಿರ್ಬೇಕಲ್ಲ.
ಆಯ್ತು, ಒಂದ್ ಸೆಕೆಂಡ್ ನೀವು ಹೇಳ್ ಕೇಳಿ.
ನೀವ್ ಹೇಳುವಾಗ ಕೂತಿರ್ಬೇಕಲ್ರಿ ನಾವು.
ಪೊನ್ನಣ್ಣವ್ರೆ, ಆಯ್ತು, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ ಈಗ.
ನಿಮ್ಮನ್ನ ನಾವು ಹೇಳ್ತಿಲ್ಲ, ನಾವು ಸಭಾಧ್ಯಕ್ಷರು ಕೇಳ್ತಾ ಇದ್ದೀವಿ.
ಪೊನ್ನಣ್ಣವರೇ, ಕಾನ್ಸ್ಟಿಟ್ಯೂಷನ್ ಸಂಬಂಧಪಟ್ಟ.